ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ರಾವಣನ ಅಂತಃಪುರ ಸ್ತ್ರೀಯರ ವಿಲಾಪವೆಂಬ ನೂರ ಹದಿಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಇತ್ತ ಲಂಕಾ ಪಟ್ಟಣದಲ್ಲಿ ರಾವಣನ ಅಂತಃಪುರದಲ್ಲಿದ್ದ ಸ್ತ್ರೀಯರು ಶ್ರೀರಾಮನಿಂದ ರಾವಣನು ಲೋಕಾಂತರವನ್ನೈದಿದನೆಂಬ ವೃತ್ತಾಂತವನ್ನು ಕೇಳಿ ಹಲವು ಮಂದಿ ರಾಕ್ಷಸರನ್ನು ಕೂಡಿಕೊಂಡು ಲಂಕಾ ಪಟ್ಟಣದ ಬಡಗಣ ಬಾಗಿಲಿನಿಂದ ಹೊರಟು ಶೋಕಾತಿಶಯದಿಂದ ಹಂಬಲಿಸಿ ರೋದನ ಮಾಡುತ್ತಾ ರಣಭೂಮಿಗೆ ಬಂದು ಗೋಳಾಡಿದರು. ಹಾ ಕಾಂತ, ಹಾ ಆರ್ಯಪುತ್ರ, ಎಲ್ಲಿದ್ದೀಯೇ ಎಂದು ಹಂಬಲಿಸುತ್ತಾ ರಣಭೂಮಿಯಲ್ಲಿ ಬಿದ್ದಿದ್ದ ರಾವಣನ ಶರೀರವನ್ನು ಕಂಡು ಅದರ ಮೇಲೆ ಬಿದ್ದು ಹೊರಳುತ್ತಾ ರೋದನ ಮಾಡುತ್ತಿದ್ದರು. ಆ ಸ್ತ್ರೀಯರಲ್ಲಿ ಒಬ್ಬಳು ಪ್ರೇಮಾತಿಶಯದಿಂದ ರಾವಣನ ಶರೀರವನ್ನು ಆಲಂಗಿಸಿಕೊಂಡು, ಒಬ್ಬಳು ಕೊರಳನ್ನು ಅಪ್ಪಿಕೊಂಡು, ಒಬ್ಬಳು ಆತನ ಭುಜಗಳನ್ನು ತಬ್ಬಿಕೊಂಡು ರೋದನ ಮಾಡುತ್ತಿದ್ದರು. ಒಬ್ಬಳು ರಣಭೂಮಿಯಲ್ಲಿ ಕತ್ತರಿಸಿ ಬಿದ್ದಿದ್ದ ರಾವಣನ ಶಿರಸ್ಸುಗಳನ್ನು ಕಂಡು ಮೂರ್ಛಿತಳಾಗಿ ಬಿದ್ದಳು. ಒಬ್ಬಳು ರಾವಣನ ಶಿರಸ್ಸನ್ನು ತನ್ನ ತೊಡೆಯ ಮೇಲಿಟ್ಟುಕೊಂಡು ರಾವಣನ ಮುಖವನ್ನು ನೋಡುತ್ತಾ ರೋದನ ಮಾಡುತ್ತಿದ್ದಳು. ಈ ರೀತಿಯಲ್ಲಿ ರಾವಣನ ಅಂತಃಪುರದ ಸ್ತ್ರೀಯರು ಶೋಕಾತಿಶಯದಿಂದ ನಾನಾ ವಿಧವಾಗಿ ರೋದನ ಮಾಡಿದರು. ನೀನು ಪರಾಕ್ರಮದಿಂದ ದೇವೇಂದ್ರನನ್ನು ಜಯಿಸಿದೆ, ಕುಬೇರನ ಪುಷ್ಪಕವನ್ನು ಅಪಹರಿಸಿಕೊಂಡು ಬಂದೆ. ಗಂಧರ್ವಾದಿ ದೇವತೆಗಳು, ಸಮಸ್ತ ಋಷಿಗಳು ನಿನ್ನ ಭಯದಿಂದ ಭೂಮಿಯಲ್ಲಿ ಸಂಚರಿಸಲಾರದಿದ್ದರು. ಅಂಥ ನೀನು ರಣಭೂಮಿಯಲ್ಲಿ ಬಿದ್ದು ಹೊರಳುತ್ತಿದ್ದೀಯಲ್ಲ. ಕಟಕಟ, ನಿನಗೆ ದೇವಾಸುರರಿಂದಲೂ ನಾಗ ಗರುಡಾದಿಗಳಿಂದಲೂ ಭಯವಿಲ್ಲದಿತ್ತು. ಅಂಥ ನಿನಗೆ ಮನುಷ್ಯ ಮಾತ್ರದವನಾದ ರಾಮನಿಂದ ಭಯವುಂಟಾಯಿತಲ್ಲ. ಸಮಸ್ತ ದೇವದಾನವಾದಿಗಳಿಂದಲೂ ಕೊಲ್ಲಲು ಶಕ್ಯನಲ್ಲದಿದ್ದ ನೀನು ಮನುಷ್ಯ ಮಾತ್ರನಾದ ರಾಮನಿಂದ ರಣಭೂಮಿಯಲ್ಲಿ ಮೃತ್ಯುವಿನ ವಶವಾದೆಯಲ್ಲ. ಅಯ್ಯೋ ರಾವಣೇಶ್ವರ, ನಿನಗೆ ಹಿತರಾದ ಮಿತ್ರರ ಮಾತನ್ನು ಕೇಳದೆ ನಿನಗೆ ಮೃತ್ಯುವಾದ ಸೀತಾದೇವಿಯನ್ನು ಕೊಂ ಕೊಂಡು ಕೊಂಡು ಬಂದೆಯಲ್ಲ, ಅಂದರೆ ಆಕೆಯನ್ನು ಕದ್ದು ತಂದೆಯಲ್ಲ. ನಿನ್ನಿಂದ ರಾಕ್ಷಸರೆಲ್ಲರೂ ನಿನ್ನೊಡನೆ ಮರಣವನ್ನೈದುವಂತಾಯಿತಲ್ಲ. ಕಟ, ನಿನ್ನ ಒಡಹುಟ್ಟಿದವನಾದ ವಿಭೀಷಣನು ನಿನಗೆ ಹಿತವನ್ನು ಅನೇಕ ಪ್ರಕಾರದಲ್ಲಿ ಹೇಳಿದರು. ಆತನ ಮಾತನ್ನು ಕೇಳದೆ ಆತನನ್ನು ಹೊರಡಿಸಿ ನಿನಗೆ ಮೃತ್ಯುವನ್ನು ತಂದುಕೊಂಡೆ. ನೀನು ಅಂದೇ ವಿಭೀಷಣನ ಮಾತನ್ನು ಕೇಳಿ ಸೀತಾದೇವಿಯನ್ನು ಬಿಟ್ಟು ಕಳುಹಿಸಿದ್ದೆಯಾದರೆ ನಿನಗಿಂತಹ ವಿಪತ್ತು ಬರುತ್ತಿರಲಿಲ್ಲ.
ವಿಭೀಷಣನು ನಿನಗೆ ಹಿತನಾಗಿದ್ದನು, ಶ್ರೀರಾಮನು ನಿನಗೆ ಮಿತ್ರನಾಗಿರುತ್ತಿದ್ದನು. ನಿನ್ನ ಬಲಗರ್ವದಿಂದ ಸೀತಾದೇವಿಯನ್ನು ಅಪಹರಿಸಿಕೊಂಡು ಬಂದು ನಿನಗೂ ನಮಗೂ ಸಮಸ್ತ ರಾಕ್ಷಸರಿಗೂ ಮೃತ್ಯುವನ್ನು ತಂದೆ. ನಿನ್ನ ಇಷ್ಟಾರ್ಥವು ಸಲ್ಲಲಿಲ್ಲ, ನಿನ್ನ ಛಲವು ಗೆಲ್ಲಲಿಲ್ಲ. ದೈವವೇ ನಿನಗೆ ಈ ಬುದ್ಧಿಯನ್ನು ಹುಟ್ಟಿಸಿ ನಿನ್ನನ್ನು ಕೊಂದು ಹಾಕಿತು. ಅಕಟಕಟ, ಲೋಕದಲ್ಲಿ ದೈವಗತಿಯನ್ನು ಮೀರುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಲೋಕದಲ್ಲಿ ದೈವಗತಿಯು ಬಲವತ್ತರವಾದದ್ದು ಎಂದು ಗೋಳಾಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.